ಪ್ರಿಯ ವೀಕ್ಷಕರೇ, ನಿಮ್ಮೆಲ್ರಿಗೂ ನಮಸ್ಕಾರ. ನಾನು ಕೆ ಜೆ ಹಳ್ಳಿ ಸುರೇಶ್. ಮಾತು ಮಂಥನಕ್ಕೆ ಆತ್ಮೀಯ ಸ್ವಾಗತ. ಪ್ರಿಯರೇ, ರಾಜ್ಯ ಸರ್ಕಾರ ಸರ್ಕಾರಿ ನೌಕರರನ್ನ ಕಾಪಾಡೋದಕ್ಕೆ, ಅವರ ಘನತೆಯನ್ನ ಹೆಚ್ಚು ಮಾಡೋದಿಕ್ಕೆ ಒಂದು ಹೊಸ ಕಾಯ್ದೆಯನ್ನ ಜಾರಿಗೆ ತಂದಿದೆ. ಯಾವ್ದಪ್ಪ ಆ ಕಾಯ್ದೆ ಅಂತ ಹೇಳಿದ್ರೆ, ಕರ್ನಾಟಕ ಸರ್ಕಾರಿ ನೌಕರರ ವಿರುದ್ಧದ ಹಿಂಸಾಚಾರ ಮತ್ತು ಸರ್ಕಾರಿ ಕಚೇರಿಗಳಲ್ಲಿ ಆಸ್ತಿ ಹಾನಿ ನಿಷೇಧದ ಕಾಯ್ದೆ ಎರಡ್ ಸಾವಿರದ ಇಪ್ಪತ್ತಾರು. ಈ ಕಾಯ್ದೆಯ ಪ್ರಕಾರ ಯಾರಾದ್ರೂ ಸರ್ಕಾರಿ ನೌಕರರ ಮೇಲೆ ಹಲ್ಲೆ ಮಾಡಿದ್ರೆ, ಬೆದರಿಕೆ ಹೊಡೆದ್ರೆ, ಪ್ರಶ್ನೆ ಮಾಡಿದ್ರೆ ಐವತ್ತು ಸಾವಿರ ದಂಡ, ಜೊತೆಗೆ ಮೂರು ವರ್ಷ ಜೈಲು. ಈ ಒಂದು ಮಸೂದೆ ಹೇಳತ್ತೆ. ನಮಗೀಗ ಪ್ರಶ್ನೆ ಬರ್ತಿರೋದು, ಸರ್ಕಾರಿ ನೌಕರರೇನು ಆಕಾಶದಿಂದ ಇಳಿದು ಬಂದ್ರ? ಇವತ್ತು ಸರ್ಕಾರಿ ನೌಕರರಿಗೆ ಸಂಬಳ ಕೊಡ್ತಾ ಇರೋರು ಯಾರು? ಈ ರಾಜ್ಯದ, ಈ ದೇಶದ ಒಬ್ಬ ಸಾಮಾನ್ಯ ತೆರಿಗೆದಾರ ಪ್ರಜೆ. ಈ ಸರ್ಕಾರಕ್ಕೆ ಆಡಳಿತ ನಡೆಸೋದಕ್ಕೆ ದುಡ್ಡನ್ನ ಕೊಡೋರು ಯಾರು? ನಾವು ಮತ್ತು ನೀವು, ಈ ರಾಜ್ಯದ, ಈ ದೇಶದ ಪ್ರಜೆಗಳು. ಅವರು ದುಡಿತಾರೆ, ಕಷ್ಟಪಟ್ಟು ಶ್ರಮ ಹಾಕ್ತಾರೆ, ಟ್ಯಾಕ್ಸ್ ಕಟ್ತಾರೆ. ಆ ಟ್ಯಾಕ್ಸ್ ನಿಂದ ರನ್ ಆಗತ್ತೆ. ಜೊತೆಗೆ ಈ ಸರ್ಕಾರಿ ನೌಕರರಿಗೆ ತಿಂಗಳ ತಿಂಗಳ ಜನ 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 ಕಾಂಚನ ಅಂತ ಸಂಬಳ ಬರುತ್ತೆ. ಎ ಸಿ ರೂಮಲ್ಲಿ ಆರಾಮಾಗಿ ಕೂತಿರ್ತಾರೆ. ಈಗ ನೀವು ನಿಮ್ಮ ಸಮಸ್ಯೆ ಹೇಳ್ಕೊಂಡು ಇನ್ನೇನೋ ಹೇಳ್ಕೊಂಡು ನೀವು ಹತಾಶರಾಗಿ ಏನಾದ್ರೂ ಸರ್ಕಾರಿ ನೌಕರರನ್ನ ಮುಟ್ಟಿದ್ರೆ ಜೈಲು ಗ್ಯಾರಂಟಿ, ದಂಡ ಗ್ಯಾರಂಟಿ. ಜೊತೆಗೆ ನೀವು ಸಾರ್ವಜನಿಕ ಆಸ್ತಿ ಪಾಸ್ತಿಗಳನ್ನ, ಸರ್ಕಾರಿ ಕಚೇರಿಗಳಲ್ಲಿ ಆಸ್ತಿಗಳನ್ನ ಏನಾದ್ರೂ ನೀವು ನಷ್ಟ ಮಾಡಿದ್ರೆ ಆ ಒಂದು ಏನ್ ಬೆಲೆ ಇರುತ್ತಲ್ಲ ಅದ್ರ ಎರಡು ಪಟ್ಟು ಮೂರು ಪಟ್ಟು ನೀವು ಭರಿಸ್ಬೇಕಾಗತ್ತೆ, ಕೊಡ್ಬೇಕಾಗತ್ತೆ. ಈಗ ರಾಜ್ಯ ಸರ್ಕಾರ ಸರ್ಕಾರಿ ನೌಕರರನ್ನ ಕಾಪಾಡೋ ಕೆಲಸಕ್ಕೆ ಮುಂದಾಗಿದೆ. ಈಗ ನಮ್ಮ ಪ್ರಶ್ನೆ, ಸರ್ಕಾರ ಅಂದ್ರೆ ಯಾರು, ಪ್ರಜಾಪ್ರಭುತ್ವ ವ್ಯವಸ್ಥೆ ಅಂದ್ರೆ ಏನು ಅನ್ನೋದನ್ನ ನಾವು ಅರ್ಥ ಮಾಡಿಸೋದಕ್ಕೆ ಪ್ರಯತ್ನ ಪಡೋಣ. ಸ್ನೇಹಿತರೆ, ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಇರುವಂತ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆ ಇದು. ನಾವ್ ಯಾಕೆ ಸರ್ಕಾರವನ್ನ ಆಯ್ಕೆ ಮಾಡ್ಕೊಳ್ತೀವಿ ಅಂದ್ರೆ, ನೀವು ನಾವು ನಿಮ್ಮನ್ನ ಆಯ್ಕೆ ಮಾಡ್ತೇವೆ, ತೆರಿಗೆ ಕಟ್ತೇವೆ. ಈ ವ್ಯವಸ್ಥೆಯಲ್ಲಿ ನಮಗೆ ಬೇಕಾದಂತಹ ಪೂರಕವಾದಂತಹ ಒಂದು ಆಡಳಿತ ವ್ಯವಸ್ಥೆ, ಒಂದು ನ್ಯಾಯಾಂಗ ವ್ಯವಸ್ಥೆ, ಒಂದು ಕಾರ್ಯಾಂಗ ವ್ಯವಸ್ಥೆಯನ್ನ ಮಾಡಿಕೊಡಿ. ಅದೊಂದು ರೀತಿ ಸ್ಟ್ರಕ್ಚರಲ್ ರೂಪದಲ್ಲಿ, ಒಂದು ವ್ಯವಸ್ಥಿತ ರೂಪದಲ್ಲಿ ಆಗಬೇಕು. ಅದಕ್ಕೆ ನಾವು ಎಂ ಎಲ್ ಎಗಳನ್ನ ಆಯ್ಕೆ ಮಾಡ್ತೇವೆ, ಸ್ಥಳೀಯ ಜನಪ್ರತಿನಿಧಿಗಳನ್ನ ಆಯ್ಕೆ ಮಾಡ್ತೇವೆ, ಅವರು ಮಿನಿಸ್ಟರ್ ಆಗ್ತಾರೆ, ಇವರು ಈ ಎಲ್ಲ ಶಾಸಕರು ಒಬ್ಬ ಮುಖ್ಯಮಂತ್ರಿನ ಆಯ್ಕೆ ಮಾಡ್ತಾರೆ, ಒಂದು ಆಡಳಿತವನ್ನ ನಡೆಸ್ತೀರಿ. ನೀವು ಯಾರ ಹಿತವನ್ನ ಕಾಯ್ಬೇಕು? ಮೊದಲು ಈ ನೆಲದ ಕಟ್ಟ ಕಡೆಯ ವ್ಯಕ್ತಿಯನ್ನ, ಈ ನೆಲದ ಜನರ ಹಿತವನ್ನ ಕಾಯ್ಬೇಕು. ಆದ್ರೆ ನೀವು ಕಾಯೋದಕ್ಕೆ ಹೊರಟಿರೋ ವಿಚಾರ ಯಾವುದು ಅಂದ್ರೆ, ಸರ್ಕಾರಿ ನೌಕರರನ್ನ ಅವರ ಹಿತವನ್ನ ಕಾಯೋದಕ್ಕೆ ಹೊರಟಿದ್ರಿ. ಫೈನ್, ಸರ್ಕಾರಿ ನೌಕರರ ಸೇವೆ ವ್ಯವಸ್ಥೆಗೆ ಬೇಕು. ಹಾಗಂತೇಳಿ ಸರ್ಕಾರಿ ನೌಕರರೇನು ಏನು ಪುಕ್ಕಟೆ ಕೆಲಸ ಮಾಡ್ತಾ ಇಲ್ಲ ಸ್ವಾಮಿ, ಅವ್ರೇನ್ ಬಂದು ಇಲ್ಲಿ ಸರ್ವಿಸ್ ಮಾಡ್ತಾ ಇಲ್ಲ, ಅವ್ರಿಗೆ ಸರಿಯಾದ ಸಂಬಳವನ್ನ ನಾವು ಕೊಡ್ತಾ ಇದ್ದೇವೆ. ಎ ಸಿ ರೂಮಲ್ಲಿ ಕುತ್ಕೊಂಡು ಆರಾಮಾಗಿ ನಮ್ಮ ಸೇವೆ ಮಾಡ್ರಿ ಅಂತ. ಎಷ್ಟು ಜನ ಎಷ್ಟು ಜನ ಸರ್ಕಾರಿ ನೌಕರರು ಸಾರ್ವಜನಿಕ ಹಿತಾಸಕ್ತಿಗೆ ಬದ್ಧವಾಗಿ, ಜನಪರವಾಗಿ, ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಿದ್ದಾರೆ ಅಂತ ನೀವು ಪ್ರಶ್ನೆ ಹಾಕೊಂಡ್ರೆ ಉತ್ತರ ಸಿಗಲ್ಲ. ಆಯ್ತು, ಸರ್ಕಾರಿ ನೌಕರರ ಹಿತವನ್ನ ಕಾಯ್ದೆ ಮೂಲಕ ನೀವು ತಂದ್ರಿ, ಅವ್ರನ್ನ ಪ್ರಶ್ನೆ ಅವ್ರನ್ನ ಏನು ಹಲ್ಲೆ ಮಾಡಬಾರ್ದು, ಯಾರು ಮಾಡಬಾರ್ದು, ಕಾನೂನನ್ನ ಯಾರು ಕೈಗೆ ತೆಗೆದುಕೊಳ್ಬಾರ್ದು, ಅವರನ್ನ ಬೆದರಿಕೆ ಹಾಕಬಾರ್ದು. ಈ ನೋಡಪ್ಪ, ಈ ಒಂದು ಕಾಯ್ದೆಯ ಮೂಲಕ ಏನು ಈ ಕರ್ನಾಟಕ ಸರ್ಕಾರಿ ನೌಕರರ ವಿರುದ್ಧದ ಹಿಂಸಾಚಾರ ಮತ್ತು ಸರ್ಕಾರಿ ಕಚೇರಿಗಳಲ್ಲಿ ಆಸ್ತಿ ಹಾನಿ ನಿಷೇಧ ಕಾಯ್ದೆ ಮೂಲಕ ಅವ್ರಿಗೊಂದು ರಕ್ಷಣೆ ಕೊಟ್ಟಿದ್ದೀರಿ. ಈಗ ನಮ್ಮ ಪ್ರಶ್ನೆ, ಒಬ್ಬ ಸಾಮಾನ್ಯ ಪ್ರಜೆ ಸರ್ಕಾರಿ ಕಚೇರಿಗೆ ಹೋಗಿ ನನಗೆ ಒಂದು ರೇಷನ್ ಕಾರ್ಡ್ ಬೇಕು ಅಂದ್ರೆ ಲಂಚ ಇಲ್ಲದೆ ರೇಷನ್ ಕಾರ್ಡ್ ಕೊಡೋ ವ್ಯವಸ್ಥೆ ನಿಮ್ಮಲ್ಲಿ ಇದೆಯಾ? ಒಬ್ಬ ಸಾಮಾನ್ಯ ಪ್ರಜೆ ನನ್ನ ಮನೆ ಮುಂದೆ ಅಥವಾ ನನ್ನ ಹಳ್ಳಿಗೆ ಒಂದು ರಸ್ತೆ ಇಲ್ಲ, ನನಗಿನ್ನೇನೋ ಒಂದು ವ್ಯವಸ್ಥೆ ಬೇಕಾಗಿದೆ ಅಂತೇಳಿ ಹೋದ್ರೆ ಲಂಚ ಇಲ್ಲದೆ ಕೆಲಸ ಮಾಡ್ಕೊಡ್ತೀರಾ? ಏನೇನೋ ಸಮಸ್ಯೆಗಳಿದಾವೆ, ಮೂಲಭೂತ ಸೌಲಭ್ಯದ ಸಮಸ್ಯೆ ಇರುತ್ತೆ, ಜನನ ಪ್ರಮಾಣ ಪತ್ರ ಬೇಕಾಗುತ್ತೆ, ಮರಣ ಪ್ರಮಾಣ ಪತ್ರ, ಹುಟ್ಟಿದ್ರು ಆ ಲಂಚ ಕೊಡ್ಬೇಕು, ಸತ್ರು ಲಂಚ ಕೊಡ್ಬೇಕು, ಪ್ರತಿಯೊಂದು ಪ್ರತಿಯೊಂದು ಕ್ಷಣ ಕ್ಷಣಕ್ಕೂ ಲಂಚ ಕೊಡದೆ ಸಾರ್ವಜನಿಕ ಕಚೇರಿಗಳಲ್ಲಿ ಕೆಲಸ ಮಾಡಿಸ್ಕೊಳ್ಳೋ ಯಾವನಾರು ಇದ್ರೆ ಅವನಿಗೊಂದು ದೊಡ್ಡ ನಮಸ್ಕಾರ ಹೇಳ್ಬೇಕು. ಇನ್ನು ಆಸ್ಪತ್ರೆಗಳ ಕತೆ, ಆರೋಗ್ಯ ಇಲಾಖೆಯ ಕತೆ ಹೇಳಕೂಡ್ದು. ನಿಮ್ಮ ಹತ್ರ ದುಡ್ಡಿಲ್ಲ ಅಂದ್ರೆ ಸರ್ಕಾರ ಹೇಳತ್ತೆ ನಿಮಗೆಲ್ಲವೂ ಉಚಿತ, ದುಡ್ಡು ಕೊಡ್ಲಿಲ್ಲ ಅಂದ್ರೆ ಸಾವು ಖಚಿತ. ಸರ್ಕಾರಿ ಕಚೇರಿಗಳಲ್ಲಿ ಏನಾದ್ರೂ ನೀವು ದುಡ್ಡು ಕೊಡದೆ ನಿಮ್ಮ ಕೆಲಸವನ್ನ ಮಾಡಿಸ್ಕೊಳ್ಳೋದಕ್ಕೆ ಸಾಧ್ಯನಾ? ಆಯ್ತಪ್ಪ, ನೀವು ಸರ್ಕಾರಿ ನೌಕರರ ಹಿತವನ್ನ ಕಾಯ್ದ್ರಿ, ಲಂಚ ಇಸ್ಕೋತಾರಲ್ಲ, ಒಂದ್ ಸಾವಿರ ಕೊಡಿ, ಎರಡ್ ಸಾವಿರ ಕೊಡಿ, ಮೂರ್ ಸಾವಿರ ಕೊಡಿ, ಹತ್ತು ಸಾವಿರ ಕೊಡಿ ಅಂತೇಳಿ ಲೋಕಾಯುಕ್ತರೆಲ್ಲ ಟ್ರಾಪ್ ಮಾಡಿ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ತಾ ಇದಾರಲ್ಲ. ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಪೊಲೀಸ್ನವ್ರು ಲಂಚ ಕೇಳ್ತಾರೆ, ಕಂದಾಯ ಇಲಾಖೆಯಲ್ಲಿ ಅಲ್ಲಿನ್ಯಾರೋ ಸಂಬಂಧಪಟ್ಟ ಅಧಿಕಾರಿಗಳು ಲಂಚ ಕೇಳ್ತಾರೆ, ಇನ್ಯಾರೋ ತಹಶೀಲ್ದಾರ್ ಲಂಚ ಕೇಳ್ತಾನೆ, ಇನ್ಯಾವುದೋ ದಾಖಲೆ ತಿದ್ದುಪಡಿ ಮಾಡ್ಬೇಕು, ಅದಕ್ಕೆ ಇನ್ನೇನೋ ಸರಿ ಮಾಡ್ಬೇಕು ಅಂತ ಅಲ್ಲೇ ಲಂಚ ಕೇಳ್ತಾನೆ. ಈ ಲಂಚ ಕೇಳುವ ಸರ್ಕಾರಿ ನೌಕರರನ್ನ ಶಿಕ್ಷೆಗೊಳಪಡಿಸುವಂತ ಕಾಯ್ದೆ ಯಾಕೆ ಮಾಡಲ್ಲ? ಆಯ್ತಪ್ಪ, ಸರ್ಕಾರಿ ನೌಕರರ ಮೇಲೆ ಹಲ್ಲೆ ಮಾಡುವ, ಬೆದರಿಕೆ ಹಾಕುವ ಪ್ರಜೆ ಮೇಲೆ ಯಾರೇ ಆಗ್ಲಿ ಅವ್ರ ಮೇಲೆ ಕಾನೂನು ಕ್ರಮ ತೆಗೆದುಕೊಳ್ತೀರಿ. ಈ ಲಂಚವನ್ನ ತೆಗೆದುಕೊಳ್ಳುವ, ಸಾರ್ವಜನಿಕರ ರಕ್ತವನ್ನ ಹೀರುವ, ಮಾನಸಿಕವಾಗಿ ಪೀಡಿಸುವ, ಅವನ್ ಚಪ್ಪಲಿ ಸೌದೋಗ ಹಾಗೆ ಅವನ್ನ ಹಲದಾಡಿಸುವ, ಪರದಾಡಿಸುವ ಈ ಲಂಚಕೋರ ಸರ್ಕಾರಿ ನೌಕರರನ್ನ ಏನ್ ಮಾಡ್ತೀರಿ? ಈ ಲಂಚಕೋರ ಸರ್ಕಾರಿ ನೌಕರರ, ಎಲ್ಲರನ್ನ ನಾನು ಹೇಳ್ತಾ ಇಲ್ಲ, ಅವರ ವಿರುದ್ಧ ನಿಮ್ಮ ಕ್ರಮ ಏನು? ಅದಕ್ಕೊಂದು ಕಾಯ್ದೆ ಮಾಡ್ಬೇಕಲ್ಲ. ಯಾರೋ ಒಬ್ಬ ಲಂಚ ಕೇಳ್ತಾನೆ, ಲಂಚ ಇಸ್ಕಂಡ, ಲೋಕಾಯುಕ್ತ ಟ್ರಾಪ್ ಮಾಡಿದ್ರು ಟ್ರ್ಯಾಪ್ ಮಾಡಿದ್ರು, ಅವನನ್ನ ವಶಕ್ಕೆ ತೆಗೆದುಕೊಂಡ್ರು, ಆ ಕ್ಷಣದಲ್ಲಿ ಏನೋ ದುಡ್ಡು ಸಿಕ್ತು, ಅವ್ನ್ ಮತ್ತೆ ಎನ್ಕ್ವೈರಿ ಆಗತ್ತೆ, ಇನ್ನೇನೋ ಕತೆ ಹೇಳ್ತಾರೆ, ಮತ್ತೆ ಹೊರಗಡೆ ಬರ್ತಾರೆ, ಮತ್ತೆ ಅವ್ನ್ ಜಾಯಿನ್ ಆಗ್ತಾನೆ. ಲಂಚ ತೆಗೆದುಕೊಂಡು ಸಾರ್ವಜನಿಕರಿಗೆ ಹಿಂಸೆ ಕೊಡುವ, ಅದಕ್ಷತೆಯನ್ನ ಮೆರೆಯುವ, ಸರಿಯಾಗಿ ಕೆಲಸ ಮಾಡದೇ ಇರುವ ಸರ್ಕಾರಿ ನೌಕರರನ್ನ ಸೇವೆಯಿಂದನೇ ವಜಾ ಮಾಡ್ತೀವಂತ ಯಾಕೆ ಒಂದು ಕಾಯ್ದೆ ಮಾಡಲ್ಲ? ಮಾಡ್ಬೇಕಲ್ಲ. ಅವನಿಗೆ ನಾವು ನೋಡಿದ್ವಿ ಪಾಪ, ಉತ್ತರ ಕರ್ನಾಟಕ ಭಾಗದಲ್ಲಿ ಮೂಲಂಗಿ ತೆಗೆದುಕೊಂಡು ಬಂದು ಬರ್ರಪ್ಪ, ನಾನು ಮೂಲಂಗಿ ತಂದಿನಿ ತಿನ್ರಿ, ನನಗೆ ಕೊಡಕ್ ದುಡ್ಡಿಲ್ಲ ಅಂತ. ಇನ್ಯಾರೋ ಒಬ್ಬ ರೈತ ಎತ್ತುಗಳನ್ನ ಹಿಡ್ಕೊಂಬಂದು, ಜಾನುವಾರುಗಳನ್ನ ಹಿಡ್ಕೊಂಬಂದು ಇರೋದು ನನ್ನ ಹತ್ರ ಇವನ್ನೇ ಮಾರ್ತೀನಿ ತಗೊಳ್ಳಿ ಅಂತ ಹೇಳ್ದ. ಎಂತೆಂಥ ಪ್ರಕರಣಗಳನ್ನ ನೋಡ್ತಾ ಇದೀವಿ ನಾವು. ಇತ್ತೀಚೆಗೆ ಒಬ್ಬ ಏನು ಡಿಫೆನ್ಸ್ ಅಧಿಕಾರಿ ಅವರ ಮಗನೋ ಮಗಳೋ ತೀರ್ಕೊಂಡು ಹೋಗಿರ್ತಾರೆ. ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಒಂದು ಒಂದು ಮರಣ ಪತ್ರನೋ ಇನ್ನೇನೋ ಅದಕ್ಕೆ ಕ್ಲಿಯರೆನ್ಸ್ ಸರ್ಟಿಫಿಕೇಟ್ ತಗೋಬೇಕು ಅಂತ ಹೇಳಿದ್ರೆ ಅಲ್ಲಿ ಪ್ರತಿಯೊಂದಕ್ಕೂ ಲಂಚ ಕೊಟ್ಟೆ ಅಂತ ಹೇಳಿ ಬರ್ಕಂತಾರೆ. ಇಲ್ಲಿ ಒಬ್ಬ ಸಾಮಾನ್ಯ ಪ್ರಜೆ ಲಂಚ ಕೊಡದೆ ಕೆಲಸ ಮಾಡಿಸ್ಕೊಳಕ್ ಆಗ್ಲಲ್ಲ ಅಂತಂದ್ರೆ ರಾಜ್ಯ ಸರ್ಕಾರ ಎಲ್ಲಿ ಕೆಲಸ ಮಾಡ್ಬೇಕಾಗಿದೆ? ಭ್ರಷ್ಟ ಸರ್ಕಾರಿ ಅಧಿಕಾರಿಗಳ ವಿರುದ್ಧ ಒಂದು ಕಾಯ್ದೆ ರೂಪಿಸ್ಬೇಕು. ನೀವೇನಾದ್ರೂ ಲಂಚ ಕೇಳಿದ್ರೆ, ಸಾರ್ವಜನಿಕರಿಗೆ ನೀವು ಪರದಾಟ ಮಾಡಿಸಿದ್ರೆ, ಅವ್ರಿಗೆ ಕಿರಿಕಿರಿ ಮಾಡಿದ್ರೆ, ಅವ್ರ ಕೆಲಸವನ್ನ ಸರಿಯಾಗಿ ಮಾಡಿಸ್ಕೊಳ್ದೆ ನೀವು ಸುಮ್ಮನೆ ನೆಪ ಹೇಳ್ಕೊಂಡು ಅವ್ರಿಗೆ ಅಲದಾಟ ಮಾಡಿಸಿದ್ರೆ ನಿಮ್ಮನ್ನ ಸೇವೆಯಿಂದ ವಜಾಗೊಳಿಸ್ತೇವೆ, ಬೇರೆಯವರಿಗೆ ಅವಕಾಶ ಕೊಡ್ತೀವಿ ಅಂತ ಹೇಳಿ ಕಾಯ್ದೆ ಮಾಡಕ್ ನಿಮ್ ಕೈಲಿ ಆಗಲ್ವಾ? ಸಾಮರ್ಥ್ಯ ಇಲ್ವಾ? ವೋಟ್ ಬ್ಯಾಂಕ್ ರಾಜಕಾರಣನ? ಸರ್ಕಾರಿ ನೌಕರರ ವೋಟ್ ಬೇಕಾ ನಿಮಗೆ? ಹಂಗಾದ್ರೆ ಸಾರ್ವಜನಿಕರು ನಿಮಗೆ ನಿಮ್ಮ ಪಾಲಿಗೆ ಮನುಷ್ಯರಲ್ವಾ? ಮಾಡಿ. ಸರ್ಕಾರಿ ನೌಕರ ಲಂಚ ಇಸ್ಕೋಬಾರ್ದು, ಸರ್ಕಾರಿ ನೌಕರ ತನ್ನ ಕರ್ತವ್ಯದ ಸಮಯದಲ್ಲಿ ಬೇಜವಾಬ್ದಾರಿತನವನ್ನ ತೋರ್ಬಾರ್ದು, ಕಾಲಹರಣ ಮಾಡಬಾರ್ದು. ಸರ್ಕಾರಿ ನೌಕರ ಸೌಜನ್ಯವಾಗಿ ವರ್ತಿಸಬೇಕು. ಸರ್ಕಾರಿ ನೌಕರ ಸಾರ್ವಜನಿಕ ಸಾರ್ವಜನಿಕರ ಮುಂದೆ ಯಾವುದೇ ಲಂಚಗಳಿಗೆ ಆಮಿಷಗಳಿಗೆ ಅವನು ಮನವಿನ ಮನವಿಯಲ್ಲ ಆಗ್ರಹ ಪಡಿಸಬಾರ್ದು. ಅಂತವ್ರನ್ನ ಕೆಲಸದಿಂದ ತೆಗೆತೀವಿ, ಅವ್ರ ವಿರುದ್ಧ ಕಾನೂನು ಕ್ರಮ ತೆಗೆದುಕೊಳ್ತೀವಿ ಅಂತೇಳಿ ನೀವು ಕಾಯ್ದೆ ಮಾಡ್ರಪ್ಪ, ಮಾಡಲ್ಲ. ನಿಮಗೆ ಬೇಕಾಗಿರೋದೇನು? ಇವ್ರ ಹಿತ ಕಾಯ್ಬೇಕಂತೆ. ಮೊದಲು ಸಾರ್ವಜನಿಕರ ಹಿತವನ್ನ ಕಾಯೋ ಕೆಲಸ ಮಾಡಿ. ನಂಜುಂಡಸ್ವಾಮಿ ಹೇಳ್ತಾ ಇದ್ರು ಡಿ ಸಿಗೆ, ನೀನು ಈ ಜಿಲ್ಲೆಯ ಮೊದಲ ಕಾರಕೂನ, ನನ್ನ ಕೆಲಸ ಮಾಡು, ನೀನು ನಿನಗೆ ಸಂಬಳ ಕೊಡೋ ನಾನು ಅಂತ. ಈ ಅಧಿಕಾರಿಗಳಿಗೆ ಸಂಬಳ ಕೊಡೋರು ನಮ್ಮ ಜನ, ರೈತರು, ಕೂಲಿ ಕಾರ್ಮಿಕರು, ಬಡವರು, ಎಲ್ಲ ವರ್ಗದವರು. ಅವರ ಹಿತವನ್ನ ಅವರ ಹಿತವನ್ನ ಕಾಯುವ ಕಾಯ್ದೆಗಳನ್ನ ರೂಪಿಸಿ. ಈ ನೆಲದ ಪ್ರತಿಯೊಬ್ಬ ಪ್ರಜೆಯು ಕೂಡ ಕಾನೂನನ್ನ ಪಾಲನೆ ಮಾಡಬೇಕು ನಿಜ. ಆದ್ರೆ ನೀವು ಯಾರ ಹಿತವನ್ನ ಕಾಯೋದಕ್ಕೆ ಹೊರಟಿದ್ದೀರಿ? ಒಬ್ಬ ರೈತ ಒಂದ್ ಸಣ್ಣ ಕೆಲಸ ಮಾಡಿಸ್ಕೊಳಕ್ಕೆ ತಿಂಗ್ಳುಗಟ್ಲೆ ಅಲಿಬೇಕ್ರಿ, ಅವ್ನ್ ಚಪ್ಪಲಿ ಸೌದೋಗುತ್ತೆ, ಆದ್ರೂ ಬಿಡಲ್ಲ, ದುಡ್ಡು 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 ಅಂತೇಳಿ ಈ ಭ್ರಷ್ಟ ಅಧಿಕಾರಿಗಳು ಅವ್ರ ರಕ್ತ ಹೀರ್ತಾರೆ. ಅಂತವರ ವಿರುದ್ಧ ಯಾವ ಕ್ರಮ ತೆಗೆದುಕೊಳ್ತೀರಿ? ವ್ಯವಸ್ಥೆಯೇ ಭ್ರಷ್ಟಾಚಾರದ ಕೂಪ ಆಗಿರುವಾಗ ಜನಸಾಮಾನ್ಯರ ಮೇಲೆ ಗದಪ್ರಹಾರ ಮಾಡುವ ನಿಮ್ಮ ಕಾಯ್ದೆಗಳಿಗೆ ಧಿಕ್ಕಾರ. ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇದ್ದೇವೆ ನಿಜ, ಕಾನೂನುಗಳನ್ನ ರೂಪಿಸಿ, ಆದ್ರೆ ಜನಸಾಮಾನ್ಯನಿಗೊಂದು ನ್ಯಾಯ, ಅಧಿಕಾರಿ ಆಡಳಿತಶಾಹಿಗೊಂದು ನ್ಯಾಯ, ನಿಮ್ಮ ರಕ್ಷಣೆಗೆ ಒಂದು ನ್ಯಾಯ ಆದ್ರೆ ಇದು ಯಾವ ತರದ ಸಮತೆ, ಯಾವ ತರಹದ ಪ್ರಜಾಪ್ರಭುತ್ವ ವ್ಯವಸ್ಥೆ? ಸರ್ಕಾರ ಇನ್ನಾದರೂ ಜನ ರೊಚ್ಚಿಗೆದ್ದು ಬಿಟ್ರೆ ಕಷ್ಟ ಆಗುತ್ತೆ. ನೋಡ್ತಾ ಇದ್ರಲ್ಲ ಶ್ರೀಲಂಕಾ ಏನಾಯ್ತು, ಬೇರೆ ಬೇರೆ ದೇಶಗಳಲ್ಲಿ ಸಾರ್ವಜನಿಕರ ತಾಳ್ಮೆಯ ಕಟ್ಟೆ ಹೊಡೆದ್ರೆ ಏನಾಗುತ್ತೆ ಅನ್ನೋದನ್ನ ನೀವು ಒಂದ್ ರೀತಿ ಇದನ್ನ ಎಚ್ಚರಿಕೆಯ ಗಂಟೆಗೆ ತೆಗೆದುಕೊಳ್ಳಿ, ಜನರ ಹಿತವನ್ನ ಕಾಪಾಡಿ. ಮತ್ತೊಂದು ವಿಶೇಷ ಸ್ಟೋರಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೇನೆ. ನಮಸ್ಕಾರ.